ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಫ್ರೆಂಡ್ಸ್, ಇವತ್ತು ಮಂಗಳವಾರ. ಇವತ್ತು ಟೈಮ್ ಬಂದು 12:30 ಆಗಿದೆ. ನಾನಿವತ್ತು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತು ಡೇಟ್ ಎಷ್ಟಂದರೆ, ಒಂದು ನಿಮಿಷ, ಇವತ್ತು 18 ತಾರೀಕು. ಇವತ್ತು ಕೊಡ್ತಾ ಇದ್ದಾರೆ ಈ ತಿಂಗಳದ ಫುಡ್ಡು. ಸೊ ಫೋನ್ ಮಾಡಿದ್ರಂತೆ ನಮ್ಮ ಹಸ್ಬೆಂಡ್ಗೆ. ಸೊ ನಾನಿವತ್ತು ಶಿಶ್ವರದ್ದು ಅಂಗನವಾಡಿದು ಫುಡ್ ಇಸ್ಕೊಬರೋಣ ಅಂತ ಹೋಗ್ತಾ ಇದ್ದೀನಿ. ಯಾಕೋ ಈ ಮಂತ್ ತಾಯಿ ಕಾರ್ಡ್ ತರೋಕೆ ಕೇಳಿದ್ರಂತೆ. ಯಾಕೆಂದರೆ ನಮ್ಮ ಬೇಬಿಗೆ next month 3 years. I am so happy. ಗೊತ್ತಿಲ್ಲ, ಅದಕ್ಕೆ ಅನಿಸುತ್ತೆ. ಆ್ಯಂಡ್ ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಫಸ್ಟ್ ಏನಂದರೆ, ಇನ್ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹೇಗಿತ್ತು ಅಂತ. ಆ್ಯಂಡ್ ಇತ್ತೀಚೆಗೆ ತುಂಬ ಟ್ಯಾನ್ ಆಗಿದ್ದೀನಿ, ನೋಡ್ತಾ ಇರ್ಬೋದು ನನ್ನ ಫೇಸ್ ಎಷ್ಟು ಟ್ಯಾನ್ ಆಗಿದೆ ಅಂತ. ಸೊ ಟ್ಯಾನ್ ಎಲ್ಲ ಹೋಗಿಸ್ಕೋಬೇಕು. ಇನ್ಮೇಲೆ ಹೋಮ್ ರೆಮಿಡೀಸ್ ಎಲ್ಲ ಮಾಡ್ತೀನಿ, ನೋಡ್ತಾರೆ. ನಮ್ಮ ಬೇಬಿ ಕೆಳಗಿದ್ದಾಳೆ, ಕೆಳಗಡೆ ತಾತ ಇದೆ, ತಾತನ ಜೊತೆ ಮಾತಾಡ್ಕೊಂಡು ಆರಾಮಾಗಿದ್ದಾಳೆ ಅಲ್ಲಿ ಕೆಳಗೆ. ಈಗ ಆಚೆ ಹೋಗ್ತಾ ಇದ್ದೀನಿ. ಸೊ ಬೆಳಗಿಂದ ವ್ಲಾಗ್ ಮಾಡೋಕ್ಕಾಗಿಲ್ಲ ನನಗೆ. ಸೊ ಈಗ ಮಾಡ್ತಾಯಿದ್ದೀನಿ ಅದಕ್ಕೆ. ಸೊ ನೋಡಿ, ನನ್ನ ಫೇಸ್ ಎಷ್ಟು ಟ್ಯಾನ್ ಆಗಿದೆ. ಇವತ್ತು ಆಫೀಸ್ಗೆ ಹೋಗಿದ್ದೆ. ಆಫೀಸಲ್ಲಿ ಇವತ್ತು ಯಾವುದೇ ಥರ ಏನು ಕಾಲ್ಸ್ ಇರಲಿಲ್ಲ. ಸೊ ಹಾಗಾಗಿ ಬೇಗ ಬಂದೆ. ಎಸ್, ಬನ್ನಿ ಹೋಗೋಣ. ಚಿನಿ, ಚಪ್ಪಲಿ ಹಾಕವ. ಪಿಯ, ಒಂದು ಬಾಯ್ಲಿ ಬಾ. ಫ್ರೆಂಡ್ಸ್, ಹೋಗ್ತಾ ಇದ್ದೀನಿ. ತುಂಬ ಅಂದರೆ ತುಂಬಾ ಬಿಸಿಲು. ನೋಡಿ, ಅವಳು ಚಿಪ್ಸ್ ತಿನ್ಕೊಂಡು ಕಾಣಿಸ್ತೈತಾ? ಹಾಂ, ಚಿಪ್ಸ್ ತಿನ್ಕೊಂಡು ಬರ್ತಾ ಇದ್ದಾಳೆ.
ಬಿಟ್ಟು.
ಏನು ಬಿಸಿಲು?
ಬಿಟ್ಟು ಬಿಟ್ಟು ಹೌದು. ಯಾಕೆ?
ಹಾಂ, ಚಿಪ್ಸ್ ಕೊಡು, ನಾನು ತಿಂತೀನಿ. Hi guys, welcome back. So ಹೋಗಿ ಬಂದ್ವಿ, ತೊಗೊಂಬಂದಿದ್ದೀನಿ. ಸೊ ಸಿಂಪಲಾಗೆ ಏನೋ ಬರೆಯೋಕ್ಕೆ ಫುಡ್. ಹಾಂ, ನೀನು ಅದಕ್ಕೆ ನಿಂತ್ಕೊಂಡು ತೋರಿಸು, ಫುಡ್ ತೋರಿಸು, ಫುಡ್ ತೋರಿಸು, ಫುಡ್ ತೋರಿಸು. ನಮ್ಮ ಬೇಬಿ ಬಾ, ಕೊಡು. ಅವಳೇ ತೋರಿಸ್ತಾಳಂತೆ. ಏನಿದು? ಫುಡ್ಡು. ಏನಂತಾರೆ ಇದು? ಹಾಲು, ಹಾಲು, ಹಾಲು ಪೌಡ್ರು. ಇದೇನಿದು? ಇದೇನು ತೋರಿಸು.
ತುಪ್ಪ.
ತುಪ್ಪ ಅಂದ್ರೆ ಸಕ್ಕರೆ.
ಸತ್ಯ.
ಸಕ್ಕರೆಗಳು ತುಪ್ಪ ಅಂತಾಳೆ ಗಾಯ್ಸ್.
ಸಕ್ಕರೆ.
ಕೊಡಿ ಈಗ. ಇದೇನು ತೋರಿಸು.
ಇದು ಇದು ಪುದೂರ.
ಅವಳು ಯಾಕೆ ವ್ಲಾಗ್ ಕಂಟಿನ್ಯೂ ಮಾಡ್ತಾರೆ?
ಬೆಲ್ಲ.
Very good.
ಇದು ಬೆಲ್ಲ.
ನಾನು ಏನು ಹೇಳ್ಕೊಟ್ಟಿಲ್ಲ, ಅವಳೇ ಮಾಡ್ತಾ ಇದ್ದೆ ಅನ್ಎಕ್ಸ್ಪೆಕ್ಟೆಡ್.
ಕೂಸು ನಾನು ತಿಂತೀನಿ.
ಇದು ಫೈನಲಿ ಇದು ಏನಿದು?
ಇದು. ಇದು
ಹಾಂ, ಸಿರ್ಲ್ಯಾಕು.
ಸಿದ್ದಾಕು.
ಸೊ ಗಾಯ್ಸ್, ಇದು ಪುಷ್ಟಿ ಪೌಡರ್.
ಇದು ಫುಟ್ಟಿ ಫೋಡಿ.
ಪಾಪು
ಏನು ಹೇಳಬೇಕು ಗಾಯ್ಸ್?
ಪಾಪು ದೋಸೆ.
ತೋರ್ಸ್ ತೋರ್ಸ್ ನೀನು. ನೋಡಿ ನೋಡಿ
ನೋಡಿ ನೋಡಿ.
ನೋಡಿ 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 ನೋಡಿ.
ನೋಡಿ ನೋಡಿ.
ಅವಳು ಫುಲ್ ಹ್ಯಾಪಿ because ಅವಳಿಗೆ ಇವತ್ತು ಫುಡ್ ಕೊಟ್ಟಿದ್ದಾರಲ್ಲ ಅದಕ್ಕೆ.
ಅಡಿ.
ಓಕೆ ಗಾಯ್ಸ್, ಈಗ ರೈಸ್ ಮಾಡಬೇಕು. ಹಾಂ, ಇಷ್ಟೇ ಗಾಯ್ಸ್. ಈಗ ತುಂಬ ತಲೆನೋವ್ತಾ ಇದೆ. ಮಧ್ಯಾಹ್ನಕ್ಕೆ ರೈಸ್ ಮಾಡೋಕ್ಕಿಟ್ಟು ಮತ್ತೆ ಮುದ್ದೆ ಮಾಡಬೇಕು, ಮತ್ತೆ ಎಣ್ಣೆ ಹಚ್ಕೋಬೇಕು.
ಅದು ಬೆಲ್ಲ, ಅದು 7.
ನನ್ನ ಹೇರ್ ಕೇರ್ ರುಟೀನ್ ನೋಡಿ. ಇತ್ತೀಚೆಗೆ ನನ್ನ ಹೇರು
ಅದು ಬೆಲ್ಲ, ಅದು ಬೆಲ್ಲ ಸೆಟ.
ಸೊ ಒಂದು 2 ತಿಂಗಳು, ಒಂದು ತಿಂಗಳಿಂದ ನನ್ನ ಕೂದಲು ತುಂಬ ಸಣ್ಣ ಆಗ್ತಿದೆ, ಚೆನ್ನಾಗಿ ಆಗ್ತಾ ಇಲ್ಲ ಅಂತ ಒಂದು ವ್ಲಾಗ್ ಮಾಡಿದೆ.
ದಸ್.
ಸೊ ಅಲ್ಲಿಂದ ಈಚೆಗೆ ನನ್ನ ಎಣ್ಣೆ ಹೇರ್ ಕೇರ್ ಎಣ್ಣೆ ಚೇಂಜ್ ಮಾಡಿದ್ದೀನಿ. ಸೊ ತುಂಬ ಚೆನ್ನಾಗಾಗಿದೆ ನನ್ನ ಹೇರು. ಇದಕ್ಕೆ ಏನು ರೀಸನ್ ಅಂತ ಈ ವ್ಲಾಗಲ್ಲಿ ಗೊತ್ತಾಗತ್ತೆ. ಎಸ್, ಈಗ ಸ್ವಲ್ಪ ಫೇಸ್ ವಾಶ್ ಮಾಡಬೇಕು. ನಾನು ಮಾರ್ನಿಂಗ್ ಆಫೀಸ್ಗೆ ಹೋಗೋಕ್ಕೆ ರೆಡಿ ಆಗಿದ್ದಿದ್ದು. ಫೇಸ್ ವಾಶ್ ಮಾಡಿ ರೈಸ್ ಮಾಡೋಕ್ಕಿಟ್ಟು ಮುದ್ದೆ ಮಾಡೋಕ್ಕಿಡೋಣ ಬನ್ನಿ.
20.
ನಮ್ಮ ಹಸ್ಬೆಂಡ್ ಮಧ್ಯಾಹ್ನ ಊಟಕ್ಕೆ ಬರೋಷ್ಟರಲ್ಲಿ ಸ್ವಲ್ಪ ಊಟ ಮಾಡಬೇಕು. ಈಗ ಆಲ್ರೆಡಿ ಒಂದಾಗಿದೆ ಟೈಮ್. ಓಕೆ ಗಾಯ್ಸ್, ನಾನು ನಿಮಗೆ ಹೇರ್ ಆಯಿಲ್ ಹಚ್ಬೇಕಾದ್ರೆ ಸಿಗ್ತೀನಿ, ಓಕೆನಾ? So bye friends, welcome back. So face wash ಮಾಡ್ಕೊಂಡು ಬಂದೆ ಫ್ರೆಂಡ್ಸ್. ಏನಂದರೆ ನಿಮ್ಮಲ್ಲಿ ನಾನೊಂದು ಟಿಪ್ಸ್ ಕೇಳ್ತೀನಿ. ಏನಂದರೆ ನನಗೆ ಫುಡ್ ತೋರಿಸಿದ್ದೀನಿ ಸುಮ್ಮನಿರು. ಸೊ ಗಾಯ್ಸ್ ನೋಡಿ, ಇಲ್ಲಿ ಎಲ್ಲ ವೈಟ್ ಹೇರ್ಸ್ ಇದೆ ನೋಡಿ ಇಲ್ಲಿ. ಇದಕ್ಕೆಲ್ಲ ಏನು ಮಾಡಬೇಕು ಅಂತ ಹೇಳಿ ನಂಗೆ ಗೊತ್ತಿಲ್ಲ. ಸೊ ನನ್ನ ಒಂದು ಹೊಸ ಹೇರ್ ಕೇರ್ ರುಟೀನ್ ಏನಂದರೆ ಹರಳೆಣ್ಣೆ. ತುಂಬ ಟೈಮ್ ತೋರಿಸಿದ್ದೀನಿ, ಬಟ್ ಇದು ಒಂಥರ ಬೇರೆದು. ಇದು ಆರ್ಗ್ಯಾನಿಕ್, ಅಂದರೆ ಅವರೇ ತಯಾರಿಸ್ತಾರಲ್ಲ, ಅಲ್ಲೇ ಹೋಗಿ ತೊಗೊಂಬಂದಿರೋದು ನೋಡಿ. ಇಷ್ಟಕ್ಕೆ 140 ಅನಿಸುತ್ತೆ, 140ನೋ 130ನೋ ಅಷ್ಟು ನಂಗೆ ನೆನಪಿಲ್ಲ. ಬಟ್ ಒಂದು ಅರ್ಧ ಲೀಟ್ರು ಒಂದು ಮಂತ್ ಬರುತ್ತೆ ನನಗೆ. ನಂಗೆ ಯಾವಾಗಲೂ ತಲೆಯಲ್ಲಿ ಎಣ್ಣೆ ಇರಲೇಬೇಕು. ಸೊ ಈ ಎಣ್ಣೆ ನಾನು ಯೂಸ್ ಮಾಡೋದು ನನ್ನ ಹೇರ್ ಕೇರ್ ರುಟೀನಲ್ಲಿ. ಇತ್ತೀಚೆಗೆ ಪ್ಯೂರು ಹರಳೆಣ್ಣೆನೇ ಯೂಸ್ ಮಾಡೋದು ನಾನು, ಓಕೆನಾ? ತುಂಬ ಚೆನ್ನಾಗಿ ಅನಿಸುತ್ತೆ ನನಗೆ, ತುಂಬ ಕೋಲ್ಡ್ ಅನಿಸುತ್ತೆ ನಂಗೆ, ಒಂಥರ ಮೈಂಡ್ ಫ್ರೆಶ್ ಅನಿಸುತ್ತೆ. ನಂಗೆ ಈಗಾಗಲೇ ತಲೆ ಗಿರ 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 ಅಂತಿದೆ. ಈ ಎಣ್ಣೆ ಹಚ್ಕೊಂಡ್ರೆ ಗುಡ್. ಸೊ ಈ ಎಣ್ಣೆ ಹಚ್ಕೊಂಡು ನಾನು ನಿಮಗೆ ಈ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಓಕೆ ಗೈಸ್, ಹಚ್ಚೋದೆಲ್ಲ ನಿಮಗೆ ಇನ್ನೇ ನಿಮ್ಗೆ ಗೊತ್ತಿರತ್ತಲ್ಲ, 3-4 ವಿಡಿಯೋದಲ್ಲಿ ತೋರಿಸಿದ್ದೀನಿ, ನಿಮ್ಗೆ ಗೊತ್ತಿರತ್ತೆ. ಓಕೆ, ಈ ಎಣ್ಣೆ ಹಚ್ಕೊಂಡು ನಿಮ್ಗೆ ಆಮೇಲೆ ಸಿಗ್ತೀನಿ.
ಫ್ರೆಂಡ್ಸ್, ಏನಂದರೆ ಸ್ಯಾಟರ್ಡೆ ನಮ್ಮ ಆಫೀಸಲ್ಲಿ ನನಗೋಸ್ಕರ, ಅಂದರೆ ಅದು ಕೊಟ್ಟಿದ್ದು ಸರ್ಗೆ.
ಚಾತದೆ. ನಂಗೆ
ಸರ್ರು 3 ಜನ ಸರ್ ಇದ್ದಾರೆ, ಅವರೆಲ್ಲರಿಗೂ ಒಂದೊಂದು ಕೊಟ್ಟಿದ್ದರು ಸರು.
ಚಾದು.
ಸ್ವೀಟ್ಸು, ಫ್ರೂಟ್ಸು ಅದೆಲ್ಲ
ಶಿಶು.
ಎಲ್ಲ ಕೊಡ್ತಾರೆ.
ಮನೆಗೆ ತೊಗೊಂಡೋಗೋಕ್ಕಾಗಲ್ಲ ಅಂತ ನನಗೆ ಕೊಟ್ಟರು. ತೋರಿಸ್ತೀನಿ ಏನು ಕೊಟ್ಟಿದ್ದಾರೆ ಅಂತ.
ನಂಗೆ ಕೊಡಲ್ಲ, ಅಮ್ಮ ಕೊಟ್ಟರು.
ನಂಗೆ ತುಂಬ ಖುಷಿ ಆಯಿತು. ನೀವು ನೋಡಿ, ಓಕೆನಾ? ಇದು ಓಪನ್ ಮಾಡ್ಬೇಕಾದ್ರೆ ನಂಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿತ್ತು.
ತುಂಬ
ಸೊ ಗಾಯ್ಸ್, ಇದು ಈ ಥರದ್ದು ನಾನು ತೊಗೊಂಡಿರೋದು, ನನ್ನ ಕೈಯಲ್ಲಿ ಇಟ್ಕೊಂಡಿರೋದು ಫಸ್ಟ್ ಟೈಮು. ಈ ಥರದ್ದು ನೋಡ್ತಿರೋದು ಕೂಡ ನಾನು ಫಸ್ಟ್ ಟೈಮೇ.
ನೋಡಲಿ, ಅಲ್ಲೈತೆ, ಅಲ್ಲಿ
ತುಂಬ ವೆರೈಟಿ ಇತ್ತು. ಒಂದು ಸ್ವೀಟ್ ಬಾಕ್ಸ್ ಕೂಡ ಕೊಟ್ಟಿದ್ದಾರೆ.
ಅಲ್ಲಿ
ಹೌದು ಹೌದು, ಇದು ನಮ್ಮ ಸರ್ಗೆ ಟ್ರೈನಿಂಗಿಗೆ ಬರ್ತಾರಲ್ಲ, 7 ಡೇಸ್ ಆದಮೇಲೆ ಲಾಸ್ಟ್ನೇ ದಿನ ಸನ್ಮಾನ ಮಾಡೋಕ್ಕೆ ಬರ್ತಾರಲ್ಲ ಜನಗಳು, ಅವ್ರು ಕೊಟ್ಟಿದ್ದು.
ಅಲ್ಲೈತೆ.
ಸರ್ ನನಗೆ ಕೊಟ್ಟರು, ತುಂಬ ಖುಷಿ ಆಯಿತು. ಆ್ಯಂಡ್ ಫ್ರೆಂಡ್ಸ್, ಇದನ್ನು ಓಪನ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿತ್ತು, ಫ್ರೂಟ್ಸ್ ಮಾತ್ರ ಸಖತ್ತಾಗಿತ್ತು. ಮತ್ತು ಒಂದು ಸ್ವೀಟ್ ಬಾಕ್ಸ್ ಕೊಟ್ಟಿದ್ದರು ದೊಡ್ಡದು, ಅದು ನಾನು ತೋರಿಸಿಲ್ಲ ಅನ್ಸುತ್ತೆ, ನಾನು ಕ್ಯಾಪ್ಚರೇ ಮಾಡಿಲ್ಲ. ಬಟ್ ಅದೊಂಥರ ಮೈಸೂರು ಪ್ಯಾಕಿಂದು ಸ್ವೀಟ್ ಬಾಕ್ಸ್. ಆ್ಯಂಡ್ ಈ ಥರದ್ದು ನಾನು ಇದೇ ಫಸ್ಟ್ ಟೈಮ್ ನೋಡಿದ್ದು ಕೂಡ. ನಾನು ಈ ಥರದ್ದು ನಂಗೆ ಗೊತ್ತೇ ಇಲ್ಲ. ಏನೇನು ಫ್ರೂಟ್ಸ್ ಇತ್ತು ಅಂದರೆ ಸೀಬೆಹಣ್ಣು 2, ಆಮೇಲೆ ಬ್ಲ್ಯಾಕ್ ಕಲರ್ ದ್ರಾಕ್ಷಿ, ಗ್ರೀನ್ ಕಲರ್ ದ್ರಾಕ್ಷಿ, ಆಮೇಲೆ ನಮ್ಮ ಬೇಬಿ ಬರ್ತಾಯಿದ್ಲು, ನಾನು ಬರಬೇಡ ಬರಬೇಡ ಅಲ್ಲೇ ಇರು ಅಂತ ಇದ್ದೆ. ಆಮೇಲೆ ಸೀತಾಫಲ ಹಣ್ಣು, ಮತ್ತು ಸೇಬು 2, ಮೋಸಂಬಿ 2, ಕಿತ್ಳೆಹಣ್ಣು 2, ಆಮೇಲೆ I think ಅಷ್ಟೇ ಅನಿಸುತ್ತೆ. ಆಮೇಲೆ ಏನಿದು ಇದಕ್ಕೆ ಇನ್ನೊಂದಕ್ಕೇನೋ ಅಂತಾರೆ ಗೈಸ್,
ಕಾಂತ ಅಂದಿತೆ. ಇನ್ನೊಂದು ಅಂದಿತೆ,
ಏನೋ ಅಂತಾರೆ ಅದು ಫುಲ್ಲು.
ಏನು ಅಂದಿತೆ?
ಇನ್ನೊಂದು ಹಣ್ಣಿದೆ, ಬಟ್ ಅದು ನಂಗೆ ಅದ್ರ ಹೆಸರು ನಂಗೆ ಅಷ್ಟು ನೆನಪಾಗ್ತಾಯಿಲ್ಲ ಕರೆಕ್ಟಾಗಿ. ಮತ್ತು ಇದರಲ್ಲಿ ಏನಿದೆ ಅಂತ ನೋಡೋಣ ಅಂತ ಫುಲ್ ಕ್ಯೂರಿಯಾಸಿಟಿ ನನಗಿದೆ.
ಅಮ್ಮ ಕಡ ಏನಿದು
ಫಸ್ಟ್ ಟೈಮ್ ಅಲ್ವಾ ನಾನು ಇದನ್ನು ನೋಡ್ತಾ ಇರೋದು, ಒಂಥರ ಮೆಮೊರಬಲ್ ಆಗಿರತ್ತೆ ಅಂತ ಇದನ್ನು ನಾನು ವೀಡಿಯೋ ಮಾಡ್ಕೊಂಡೆ, ಕ್ಯಾಪ್ಚರ್ ತೊಗೊಂಡೆ.
ಬೇಡ.
ಇದು ಫುಲ್ಲು ಪೇಪರ್ ಹಾಕಿಟ್ಟಿದ್ರು, ಏನೂ ಇಲ್ಲ.
ಮಕನ
ಬಟ್ ಅದು ಇದು ಚೆನ್ನಾಗಿತ್ತು. ಇದ್ರ ಕೆಳಗೆ ಒಂದು ಪ್ಲಾಸ್ಟಿಕ್ಕಿಂದ ಇದು ಕೊಡ್ತಾರಲ್ಲ, ಎಸ್ ಸೋ ನೈಸ್, ತುಂಬ ಚೆನ್ನಾಗಿತ್ತು. ನನಗೊಂಥರ ಏನಕ್ಕಾದ್ರೂ ಹೆಲ್ಪ್ ಆಗತ್ತೆ ಅಂತ ಅನ್ನಿಸ್ತು. ಸೊ ಹಾಗಾಗಿ ಇಟ್ಕೊಂಡಿದ್ದೀನಿ. ಫ್ರೂಟ್ಸ್ ಎಲ್ಲ ಹಾಕಿ ದಾಳಿಂಬೆ, ಇನ್ನೊಂದು ಹಣ್ಣು ನೆನಪಾಯಿತು, ದಾಳಿಂಬೆ. ಎಸ್, ಈ ಕಡೆ ಸೈಡ್ ಇದೆ ನೋಡಿ.
ಅಮ್ಮ ಅಮ್ಮ ಗುಂಡೆ ತಿಂತಾರೆ.
ಹಾಂ, ಗುಂಡ ಅಂದರು ಇದೆಲ್ಲ ಫುಲ್ಲು ಖಾಲಿ ಮಾಡಿ ನನ್ನ ಮಗಳೇ. ನಾನಂದರೂ ಒಂದು ಸೀಬೆಹಣ್ಣು ಒಂದು ಆ್ಯಪಲ್ ಅಷ್ಟೇ ತಿಂದೀನಿ, ಮಿಕ್ಕಿದ್ದೆಲ್ಲ ನನ್ನ ಕಂದ, ನನ್ನ baby favourite apple.
ಆಪಲ್ ಅಮ್ಮ ಅಮ್ಮ apple ತಿನ್ನೈತೆ.
Okay guys, ನೋಡಿದ್ರಲ್ಲ ಹೇಗಿದೆ? ಓಕೆ ಗಾಯ್ಸ್, ಇವತ್ತಿನ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಬಾಬಾ
ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ.
Baba ಬಾಬಾ ಬೂ
ಇದು ಸಿಂಪಲ್ ನನ್ನ ಒಂದು ರುಟೀನ್ ವ್ಲಾಗ್ ಇದ್ರಲ್ಲಿ ತೋರಿಸಿದ್ದೀನಿ ಅಷ್ಟೇ. ಸೊ I hope ಇಷ್ಟ ಆಗಿದೆ ಅಂತ.
ಬಾಯ್.
ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ಇನ್ನೇ ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you, thank you so much guys. Love you all. Bye bye, good night, sweet dreams. ನಾನು ರಾತ್ರಿ ಎಡಿಟ್ ಮಾಡ್ತಿರೋದ್ರಿಂದ ನಿಮಗೆ ಗುಡ್ ನೈಟ್ ಹೇಳ್ತಾ ಇದ್ದೀನಿ. ಎಸ್, ಓಕೆ, ನಾನು ಈ ವಿಡಿಯೋ ಬೆಳಗ್ಗೆ ಅಪ್ಲೋಡ್ ಮಾಡ್ತೀನಿ ಅನಿಸುತ್ತೆ I think. ಮತ್ತು good morning. Okay, bye, love you.